Hello friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಏನಪ್ಪ ಅಂತ ಹೇಳಿದರೆ ನಾವು ಸ್ವಲ್ಪ ಶಾಪಿಂಗಿಗೆ ಅಂತೇಳಿ ಹೊರಟ್ವಿ. ಶಾಪಿಂಗ್ ಅಂದರೆ ನಮ್ಮ ಮನೆಗೊಂದು ಆರ್ ಒ ವಾಟರಿಂದು ಫಿಲ್ಟರ್ ತರಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ, ಡ್ಯಾಡಿ ಮತ್ತು ನಾನು ಮೂರು ಜನನೂ ಸಹ ದಾವಣಗೆರೆಗೆ ಹೋಗ್ತಾ ಇದ್ವಿ. ಸೊ ಒಂದೇ ಸಲ ಅಲ್ವಾ ತಗೊಳ್ಳೋದು, ಹಾಗಾಗಿ ಫಸ್ಟೇ ಹೋಗಿ ರಿಯಲಾಗಿ ನೋಡಿಕೊಂಡು ಬರೋಣ, ಆಮೇಲೆ ಬೇಕಿದ್ದರೆ ಆನ್ಲೈನ್ ಆಫ್ಲೈನ್ ಯಾವುದಾದ್ರೂ ಚೂಸ್ ಮಾಡೋಣ ಅಂತೇಳಿ ನಾವು ಹೊರಡ್ತಾ ಇದ್ದೀವಿ. ಸುಮಾರು ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಮನೆ ಬಿಟ್ಟಿದ್ವಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತೇಳಿ ನೋಡೋಣ. ಸೊ ನಮ್ಮ ಹಳ್ಳಿ ಕಡೆ ಅಂದರೆ ಸುತ್ತಮುತ್ತ ಎಲ್ಲ ಗ್ರೀನರಿ ಗ್ರೀನರಿ ಇರುತ್ತೆ. ಸೊ ಹೊರಗಡೆ ನೇಚರ್ನ ಹಾಗೆ ಕ್ಯಾಪ್ಚರ್ ಮಾಡಿದೆ. ಹಾಗೆ ಇವ್ರು ಬಂದುಬಿಟ್ಟು ಇವರೇ ನಮ್ಮ ಮಮ್ಮಿ. ನೀವು ತುಂಬ ವ್ಲಾಗ್ಸಲ್ಲಿ ನೋಡಿರ್ತೀರ, ನೋಡಿಲ್ಲ ಅಂದರೆ ಸೊ ನೀವು ನೋಡ್ಬೋದು. ಫ್ರೆಂಡ್ಸ್, ಇವಾಗ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಕಾರ್ನ ಚೆಕ್ ಮಾಡ್ತಾ ಇದ್ದಾರೆ ಎರಡು ಮೂರು ಕಡೆ. ಸೊ ನಮಗೆ ಇಲ್ಲಿ ನಮ್ಮೂರ ಹತ್ರನೇ ಚೆಕ್ ಮಾಡಿದರು. ಆ್ಯಕ್ಚುಲಿ ಏನಪ್ಪ ವಿಷಯ ಅಂದರೆ, ಪೊಲೀಸ್ ಹೇಳ್ತಾಯಿದ್ರು ನಮ್ಮ ಪಾಕೆಟಲ್ಲೇ ಆಗಲಿ ಎಲ್ಲೂ ಫಿಫ್ಟಿ ರುಪೀಸ್ ಕೂಡ ಇರಬಾರ್ದಂತೆ. ಇವರೇ ನೋಡಿ ಹೇಳಿದ್ದು ಹಾಗಂತ. ಐವತ್ತು ರೂಪಾಯಿನೂ ಇಟ್ಕೊಳ್ಳಿಲ್ದಂಗೆ ನಾವು ಹೆಂಗೆ ಹೋಗೋದಕ್ಕಾಗುತ್ತೆ? ಏನು ಮಾತಾಡ್ತಾರೆ ಅಂತ ಅವರಿಗೆ ಗೊತ್ತಿದೇನೋ ಇಲ್ಲೋ ಗೊತ್ತಿಲ್ಲ. ಐವತ್ತು ರೂಪಾಯಿನೂ ಇರಬಾರ್ದು ಕಾರಲ್ಲೇ ಆಗಲಿ ನಿಮ್ಮ ಪಾಕೆಟಲ್ಲೇ ಆಗಲಿ ಅಂತ ಹೇಳಿದರು. ಯಾಕೆ ಹಂಗೆ ಅವ್ರು ಹೇಳಿದರು ಅಂತಲೂ ಸಹ ನನಗೆ ಗೊತ್ತಿಲ್ಲ. ಎಲ್ಲ ಕಾರ್ಸ್ನು ಎಲ್ಲದನ್ನು ಚೆಕ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಇಲ್ಲಿ ನಿಲ್ಲಿಸ್ಬಿಟ್ಟು ಹಾಗೆ ನೆಕ್ಸ್ಟು ಮೂವ್ ಆದ್ವಿ. ಫೈನಲಿ ನಾವು ದಾವಣಗೆರೆ ರೀಚ್ ಆದ್ವಿ. ನನಗೆ ಯಾಕೋ ತುಂಬಾ ದಿನದಿಂದ ಬೆಣ್ಣೆ ದೋಸೆ ತಿನ್ನಬೇಕು ಅಂತ ತುಂಬಾ ಆಸೆ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಮನೇಲಿ ಟಿಫನ್ ಮಾಡಿದ್ರೂ ಮಾಡಲಿಲ್ಲ, ನಂಗೆ ಬೆಣ್ಣೆ ದೋಸೆನೇ ಬೇಕು ಅಂತ ಹೇಳ್ತಾ ಇದ್ದೆ ನಮ್ಮ ಡ್ಯಾಡಿ ಮಮ್ಮಿಗೆ. ಸೊ ಹಾಗಾಗಿ ಆಯಿತು ಹೋಗೋಣ ಅಂತೇಳಿ ಕರ್ಕೊಂಡೋಗ್ತಾಯಿದ್ರು. ಸೊ ಈಗ ಫಸ್ಟಿಗೆ ನಾವು ಟಿಫನ್ಗೆ ಅಂತೇಳಿ ಹೋಗ್ತಾಯಿದ್ದೀವಿ. ಕಾರ್ನ ಇಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಈ ಜಾಗ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈಗ ಇಲ್ಲಿ ಪೊಲೀಸು ಈ ರೀತಿ ಏನೋ ಮೆರವಣಿಗೆ ಮಾಡ್ತಾಯಿದ್ರು ಬೋರ್ಡೆಲ್ಲ ಇಟ್ಕೊಂಡು. ನಾವು ಹೋಗಿದ್ದು ಅಂಬೇಡ್ಕರ್ ಜಯಂತಿ ದಿನ, ಕರೆಕ್ಟ್ ಅಂಬೇಡ್ಕರ್ ಜಯಂತಿ ದಿನ ಹೋಗಿದ್ವಿ. ಸೊ ಹಾಗಾಗಿ ಪೊಲೀಸರು ಈ ರೀತಿ ಮೆರವಣಿಗೆ ಎಲ್ಲ ಹೋಗ್ತಾ ಇದ್ದಾರೆ.
ಸಾರಿ, ವ್ಲಾಗ್ ಅಪ್ಲೋಡ್ ಮಾಡೋದು ತುಂಬ ಅಂದರೆ ತುಂಬಾ ಲೇಟಾಗೋಗಿದೆ. ನಾನು ಎಡಿಟ್ ಮಾಡೋದಕ್ಕೆ ನಂಗೆ ಟೈಮೇ ಆಗಿಲ್ಲ. ಸೊ ಸಂಡೇ ಆಗಿರೋದ್ರಿಂದ ತುಂಬ ಅಂದರೆ ತುಂಬಾ ರಶ್ ಇತ್ತು ಹೋಟೆಲ್ ಅಂತಲೇ ಹೇಳ್ಬೋದು. ಹೊರಗಡೆನೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಒಳಗಡೆ ಹೋಗಿ ಹೋಗಿದ್ದಾಯಿತು. ನೀವು ನೋಡ್ತಾ ಇರ್ಬೋದು, ಕಟ್ಟಿಗೆ ಒಲೆಯಲ್ಲೇ ಮೇಲ್ಗಡೆನೇ ಹಂಚಿಟ್ಕೊಂಡಿರ್ತಾರೆ. ನಮ್ಮ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಫೇಮಸ್ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟು. ನಾವು ಹೋಗಿರೋ ಹೋಟೆಲ್ ನೇಮ್ ಬಂದುಬಿಟ್ಟು ಹಳೆ ಸಾಗರ್ ಬೆಣ್ಣೆ ದೋಸೆ ಹೋಟೆಲ್ ಅಂತೇಳಿ. ಇದು ಸಹ ತುಂಬಾ ಫೇಮಸ್ ಹೋಟೆಲ್, ತುಂಬಾ ವರ್ಷಗಳಿಂದ ಇದೆ. ಇಲ್ಲಿ ಬಿಟ್ಟರೆ ನನಗೆ ಶ್ರೀ ಗುರು ಗುರು ಕೊಟ್ರೇಶ್ವರ ಬೆಣ್ಣೆ ದೋಸೆ ಹೋಟೆಲ್ ಅಲ್ಲಿ ಇಷ್ಟ ಆಗುತ್ತೆ, ಬಿಟ್ಟರೆ ಇಲ್ಲಿ ಇಷ್ಟ ಆಗುತ್ತೆ. ಈ ಎರಡು ಕಡೆಯೇ ನನಗೆ ಬೆಣ್ಣೆ ದೋಸೆ ಇಷ್ಟ ಆಗೋದು, ಇನ್ನೆಲ್ಲೂ ನನಗೆ ಇಷ್ಟ ಆಗೋದಿಲ್ಲ. ನೋಡಿ ಎಷ್ಟೊಂದು ಬೆಣ್ಣೆ ಎಲ್ಲ ಹಾಕ್ತಾಯಿದ್ದಾರೆ, ತುಂಬಾ ಚೆನ್ನಾಗಿರುತ್ತೆ. ಖಾಲಿ ದೋಸೆ ಮತ್ತು ಬೆಣ್ಣೆ ದೋಸೆ ಎರಡೂ ಸಿಗುತ್ತೆ ಅಷ್ಟೇ ಇಲ್ಲಿ. ಇನ್ನು ಬಿಟ್ಟರೆ ಓಪನ್ ದೋಸೆ ಅವೆಲ್ಲ ಏನೂ ಸಿಗೋಲ್ಲ, ಖಾಲಿ ದೋಸೆ ಮತ್ತು ಬೆಣ್ಣೆ ದೋಸೆ ಅಷ್ಟೇ. ಸೊ ಚಟ್ನಿ ಅಂತೂ ಇಲ್ಲಿ ಆಸಮ್ ಆಗಿರುತ್ತೆ. ನಂಗೆ ಚಟ್ನಿ ಟೇಸ್ಟ್ ಅಂತೂ ತುಂಬಾ ಇಷ್ಟ ಫ್ರೆಂಡ್ಸ್. ಖಾಲಿ ದೋಸೆಗೂ ಅದೇ ಬ್ಯಾಟರ್ ಯೂಸ್ ಮಾಡ್ತಾರೆ, ಆದ್ರೂ ಸಹ ಎರಡು ದೋಸೆನೂ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ, ಯಾವ ರೀತಿ ಮಾಡ್ತಾರೆ ಅಂತ ನಿಮಗೂ ತೋರಿಸೋಣ ಅಂತೇಳಿ. ತುಂಬ ಅಂದರೆ ತುಂಬಾ ರಶ್ ಇತ್ತು ಫ್ರೆಂಡ್ಸ್ ಹೋಟೆಲು. ನಾವು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆಮೇಲೆ ಫೈನಲಿ ನನ್ನ ಫೇವ್ರೆಟ್ ಬೆಣ್ಣೆ ದೋಸೆ, ಬಾಯಲ್ಲಿ ನೀರು ಬರೋಂತಹ ಬೆಣ್ಣೆ ದೋಸೆ ಬಂತು. ನಾನು ಸಖತ್ ಎಂಜಾಯ್ ಮಾಡ್ಕೊತ ತಿಂದೆ. ನಮ್ಮ ಮಮ್ಮಿ ಡ್ಯಾಡಿ ಒಂದೊಂದೇ ಸಾಕು ಅಂತ ಅವ್ರು ಸಿಂಗ್ ಸಿಂಗಲ್ ತೊಗೊಂಡ್ರು, ನಾನು ಎರಡು ತೊಗೊಂಡೆ. ತುಂಬಾ ಚೆನ್ನಾಗಿತ್ತು ಬಿಸಿ ಬಿಸಿ ಬೆಣ್ಣೆ ದೋಸೆ, ಸಕ್ಕತ್ತಾಗಿತ್ತು ಫ್ರೆಂಡ್ಸ್ ಟೇಸ್ಟು. ರಶ್ ಅಂದರೆ ರಶ್ ನೋಡಿ, ಎಷ್ಟಕ್ಕೊಂದು ಜನ ಬಂದಿದ್ದಾರೆ ಇಲ್ಲಿ ತಿನ್ನೋದಕ್ಕೆ. ಯಾರೇ ದಾವಣಗೆರೆಗೆ ಬಂದ್ರೂ ಸಹ ಫಸ್ಟು ಬೆಣ್ಣೆ ದೋಸೆ ತಿಂದೇ ತಿಂತಾರೆ, ಟೇಸ್ಟ್ ಮಾಡೇ ಮಾಡ್ತಾರೆ. ಸೊ ಯಾಕಂದರೆ ನಮ್ಮ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆನೇ ಫೇಮಸ್ ಅಲ್ವಾ, ಹಾಗಾಗಿ ನನಗೆ ಸಖತ್ ಇಷ್ಟ. ಹಾಗಾಗಿ ನಮ್ಮ ಮಮ್ಮಿ ಬೈತಾಯಿದ್ರು, ಮನೆಯಲ್ಲೇ ಮಾಡಿಕೊಡ್ತಿದ್ನಲ್ಲ ಅಂತ. ಮನೇಲೂ ಚೆನ್ನಾಗೇ ಇರುತ್ತೆ, ಬಟ್ ಫೇಮಸ್ ಅಂದಮೇಲೆ ಅಲ್ಲೊಂದು ಸಲ ತಿನ್ನಬೇಕಲ್ವ, ಯಾಕೋ ತುಂಬ ದಿನದಿಂದ ಆಸೆ ಆಗ್ತಿತ್ತು ಅಂತ ತಿಂದೆ ಅಷ್ಟೇ. ನೆಕ್ಸ್ಟ್ ನಾವು ಅಲ್ಲಿಂದ ಕ್ರೋಮಾಗೆ ಬಂದ್ವಿ, ಅಪ್ಲಯನ್ಸಸ್ ಎಲ್ಲ ನೋಡೋಣ ಅಂಥೇಳಿ. ಸೊ ಇದು ಫೇಮಸ್ಸು. ಇಲ್ಲಿ ಆರ್ ಒ ವಾಟರ್ಸು ಎಲ್ಲ ನೋಡ್ತಾ ಇದ್ವಿ. ಯಾಕೋ ಅಷ್ಟು ಕಲೆಕ್ಷನ್ಸ್ ನಮಗೆ ಇಷ್ಟ ಆಗಲಿಲ್ಲ. ಫ್ರಿಜ್ ಅಂತೂ ತುಂಬಾ ಕಲೆಕ್ಷನ್ಸ್ ಇದ್ವು, washing machine, fridge. But filter water ನಾವು ತುಂಬಾ ಜಾಸ್ತಿ ಕಲೆಕ್ಷನ್ಸ್ ಇದ್ದಿದ್ದಿಲ್ಲ, ಹಾಗಾಗಿ ನಮಗೆ ಇಷ್ಟ ಆಗಲಿಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ನಾವು ಪರ್ಚೇಸ್ ಮಾಡಲಿಲ್ಲ. ಆಕ್ವಾಗಾರ್ಡು, ಆಕ್ವಾಗಾರ್ಡಲ್ಲೇ ವೆರೈಟೀಸ್ ಇದೆ, ನಲ್ಲಿ ನೀರಿಗೆ ಬೇರೆ, ಬೋರ್ ವಾಟರಿಗೆ ಬೇರೆ ಅಂತ ಅವ್ರು ಹೇಳ್ತಾಯಿದ್ರು. ಸೊ ಹಾಗೆ ನೋಡ್ತಾ ಇದ್ವಿ.
ಸೊ ತುಂಬಾ ಅಪ್ಡೇಟ್ ಆಗಿದೆ ಅಂತಲೇ ಹೇಳ್ಬೋದು. ಸಖತ್ತು facilities and hot water and cold water ಎರಡೂ ಬರುವಂಥ ಆಪ್ಷನ್ನು ಏನೇನೋ ಇದ್ವು ಫ್ರೆಂಡ್ಸ್. ನೋಡಿದ್ರೇ ತುಂಬಾ ಖುಷಿ ಅನಿಸುತ್ತೆ ಈ ಥರದ್ದೆಲ್ಲ ನೋಡೋದಕ್ಕೆ. ಸೊ ಆದ್ರೂ ನಮಗೆ ಯಾವ್ದು ವರ್ತು, ಆಮೇಲೆ ಯಾವುದು ನಮಗೆ ಬಾಳಿಕೆ ಬರುತ್ತೆ, ಆಮೇಲೆ ಅದೇ ಕ್ಯಾಂಡಲ್ಸ್ ಎಲ್ಲ ಹೋಗುತ್ತಲ್ಲ ಆವಾಗ ನೆಕ್ಸ್ಟು ಯಾವುದು ವರ್ತು, ಯಾವುದು ಕಡಿಮೆ ರೇಟಲ್ಲಾಗುತ್ತೆ, ಜಾಸ್ತಿ ರೇಟಲ್ಲಾಗುತ್ತೆ ಅಂತ ಎಲ್ಲ ತುಂಬಾ ಯೋಚನೆ ಮಾಡಬೇಕಲ್ವ. ಮತ್ತು ಈ ರೀತಿ ಟ್ಯಾಪ್ ಎಲ್ಲ ಇರುತ್ತಲ್ಲ, ಈ ಆ್ಯಕ್ವಾಗಾರ್ಡೇ ನಾವು ಸೆಲೆಕ್ಟ್ ಮಾಡಬೇಕಂತ ಆ್ಯಕ್ವಾಗಾರ್ಡೇ ತೊಗೋಬೇಕಂತ ಹೋಗಿ, ಬಟ್ ನಾವು ಆ್ಯಕ್ವಾಗಾರ್ಡ್ ತೊಗೊಳ್ಳಿಲ್ಲ. ಯಾಕಂದರೆ ಅದರದ್ದು ನೀರು ಬಿಟ್ಕೊಳ್ಳೋದು ಅದೆಲ್ಲ ಇದೆಯಲ್ಲ, ಅದೆಲ್ಲ ತುಂಬಾ ಚೆನ್ನಾಗಿ ಮಾಡಲ್ಸ್ ಇದ್ದಾವೆ, ಬ್ಲ್ಯಾಕ್ ಕಲರು ಕಲರೆಲ್ಲ ನೋಡೋದಕ್ಕೆ. ಬಟ್ ಅದು ನಮ್ಮನೆಗೆ ರಫ್ ಆ್ಯಂಡ್ ಟಫ್ ಯೂಸಿಗೆ ಬರೋಲ್ಲ. ಹಿಂಗೆ ಹಿಡ್ಕೊಂಡು ಯಾರಾದರೂ ಚಿಕ್ಕ ಮಕ್ಕಳು ಎಳೆದ್ರು ಅಂದರೆ ಮುರ್ಕೊಂಡೇ ಹೋಗ್ಬಿಡುತ್ತೆ. ಮತ್ತು ಅದನ್ನು ಹಾಕಿಸ್ಬೇಕಂದ್ರೆ ಅವರೇ ಬರಬೇಕು, ಆ್ಯಕ್ವಾಗಾರ್ಡ್ ಕಂಪ್ನಿದೇ ಸೆಲೆಕ್ಟ್ ಮಾಡಬೇಕು. ಅದನ್ನೆಲ್ಲ ತ ತೊಗೊಂಡು ಬಂದು ಹಾಕ್ಸೋ ಅಷ್ಟರಲ್ಲಿ ಸುಮ್ಮನೆ ಅವೆಲ್ಲ ರಿಸ್ಕು ಅಂತ ಅನ್ನಿಸ್ತು. ಬಟ್ ಔಟ್ಲುಕ್ ವೈಸ್ ಸೂಪರಾಗಿದ್ವು ಆ್ಯಕ್ವಾಗಾರ್ಡು. ಹಾಗಾಗಿ ನಾವು ಕೆಂಟ್ ಆಪ್ಷನ್ನಿಗೆ ಹೋಗೋಣ ಅಂತೇಳಿ, ಮತ್ತು ಅಲ್ಲಿ ಕೆಂಟ್ ಇರಲಿಲ್ಲ, ಮತ್ತು ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ ನಮಗೆ. ಹಾಗಾಗಿ ವಾಷಿಂಗ್ ಮಿಷಿನ್ ಒಂದು ತೊಗೋಬೇಕಿತ್ತು, ಹಾಗಾಗಿ ಅದನ್ನು ನೋಡ್ತಾ ಇದ್ವಿ. ಬಟ್ ನಮ್ಮನೇಲಿ ವಾಷಿಂಗ್ ಮಿಷಿನ್ ಪಾಯಿಂಟೇ ಬಿಟ್ಟಿಲ್ಲ ಎಲ್ಲೂ, ನಮಗೆ ಅದೇ ಸಮಸ್ಯೆ ಆಗಿ ಇನ್ನೂ ತೊಗೊಂಡಿಲ್ಲ. ನೆಕ್ಸ್ಟು ನಾವು ಈಶ್ವರ್ ಅಂತೇಳಿ ಅಲ್ಲಿಗೆ ಬಂದು ನೋಡ್ತಾ ಇದ್ದೀವಿ. ಕೆಂಟ್ ಎಲಿಗೆಂಟ್ ಕಾಪರ್ ಇದನ್ನೇ ಫೈನಲಾಗಿ ಸೆಲೆಕ್ಟ್ ಮಾಡಿದ್ದು ನಾವು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಏಯ್ಟ್ ಲೀಟರ್ಸಿಂದು ಫ್ರೆಂಡ್ಸ್. ಹಾಗೆ ಅಲ್ಲಿಂದ ನಾವು ಗೋಲ್ಡ್ ಶಾಪಿಗೆ ಬಂದ್ವಿ, because ನಾವೊಂದು ಸ್ಕೀಮ್ ಮಾಡೋಣ ಅಂತೇಳಿ ಬಂದಿದ್ವಿ. ಜಾಯ್ ಆಲುಕ್ಕಾಸಿಗೆ ಬಂದ್ವಿ. ಸೊ ನಮ್ಮದು ಸ್ವಲ್ಪ ಹಳೆ ಗೋಲ್ಡ್ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಸ್ಕೀಮ್ ಮಾಡೋಣ ಅಂತೇಳಿ ಬಂದ್ವಿ. ಇಲ್ಲಿ ಡಿಸೈನ್ಸ್ ಅಂತೂ ಸೂಪರಾಗಿರುತ್ತೆ, ನನಗಂತೂ ಫೇವ್ರೆಟ್ ಜ್ಯುವೆಲರಿ ಶಾಪ್ ಅಂತಲೇ ಹೇಳ್ಬೋದು. ಇಲ್ಲಿ ಡಿಸೈನ್ ಇದ್ದಂಗೆ ಬೇರೆ ಕಡೆ ಅಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ ನನಗನ್ಸಲ್ಲ. ನನಗೆ ಇಲ್ಲೇ ತುಂಬ ಇಷ್ಟ. ಬ್ಯಾಂಗಲ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಡಿಸೈನು, ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನಾವು ನಮ್ಮ ಮಮ್ಮಿಗೆ ಡೈಮಂಡ್ ಮೂಗ್ಬಟ್ಟು ಬರ್ಡೇಗೆ ಇಲ್ಲೇ ತೊಗೊಂಡಿದ್ದು. ಸೊ ನೋಡಿ, ಇವೆಲ್ಲ ಡೈಮಂಡೇ, ತುಂಬಾ ಚೆನ್ನಾಗಿದ್ವು. ನೆಕ್ಸ್ಟು ಅಲ್ಲಿಂದ ಸ್ವಲ್ಪ ರೇಷನ್ ತೊಗೋಬೇಕು ಅಂತ ಬಂದಿದ್ವಿ. ರೇಷನ್ ಅಂದರೆ ಸ್ಪೈಸಸ್, ಆ್ಯಕ್ಚುಲಿ ಸ್ಪೈಸಸ್ ಎಲ್ಲ ನಾವು ಇದೇ ಅಂಗಡಿಯಲ್ಲೇ ತೊಗೊಳ್ಳೋದು, ರಾಮದೇವ್ ಅಂತ ಈ ಅಂಗಡಿ ನೇಮ್ ದಾವಣಗೆರೆಯಲ್ಲಿ. ಸೊ ಇಲ್ಲಿ ತುಂಬಾ ಒರಿಜಿನಲ್ ಕ್ವಾಲಿಟಿ ಆ್ಯಂಡ್ ಹೋಲ್ಸೇಲಲ್ಲಿ ಸಿಗುತ್ತೆ, ಹಾಗಾಗಿ ಇಲ್ಲೇ ತೊಗೊಳ್ತಾರೆ. ಮಸಾಲ ಎಲ್ಲ ಹುರಿಬೇಕು ಅಂತ ನಮ್ಮಮ್ಮ ತೊಗೊತಾಯಿದ್ರು. ನೆಕ್ಸ್ಟ್ ನಾವು ಬಿಗ್ ಬಜಾರಲ್ಲಿ ಪಾನಿಪುರಿ ತಿಂತಾಯಿದ್ದೀವಿ. ಪಾನಿಪುರಿ ಹಾಗೆ ಸುಕ್ಕಪುರಿ ತುಂಬ ದಿನ ಆಗಿತ್ತು ತಿಂದು, ಒಂದು ವರ್ಷದ ಮೇಲೆ ಆಗೋಗಿತ್ತು ಅಂತ ತಿಂತಾಯಿದ್ವಿ. ಹಾಗೆ ಮನೆಗೆ ಬಂದ ಮೇಲೆ ನಂದು ಒಂದು ಪಾರ್ಸೆಲ್ ಬಂದಿತ್ತು ಫ್ರೆಂಡ್ಸ್, ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೆ. ಇದು ನಮ್ಮ ನಮ್ಮ ಮನೆ ಹತ್ರ ಇರೋರು ಮದುಮಗಳಿಗೆ ಏನೇನು ಬೇಕೋ ಅದನ್ನೆಲ್ಲ ಕಿಟ್ ಆರ್ಡರ್ ಮಾಡಿಕೊಡು ಅಂತ ಹೇಳಿದರು. ಸೊ ನಾನು ಆರ್ಡರ್ ಮಾಡಿದ್ದೆ. ತುಂಬಾ ಏನು ಆಫರ್ ನಡೀತಾ ಇರಲಿಲ್ಲ, ಅದು ಆದರೂ ಅರ್ಜೆಂಟ್ ಇತ್ತು ಅಂತ ಮಾಡಿದ್ದು. ನೇಲ್ ಪಾಲಿಷಿಂದ ಹಿಡಿದು ಎಲ್ಲ ಮಾಡಿದ್ದೀನಿ. ಸೊ ಈ ಎರಡು ಕಲರ್ ನೇಲ್ ಪಾಲಿಷ್ ಬಂದು ಎನ್ ವೈ ಬೇ ಬ್ರ್ಯಾಂಡಿಂದು ನೈಂಟಿ ರುಪೀಸ್ ಇದು. ಇದು ಜಸ್ಟ್ ಫಾರ್ಟಿ ಫೈವ್ ರುಪೀಸು. ತುಂಬ ಚೆನ್ನಾಗಿದೆ. ಸೆವೆಂಟಿ ಫೈವ್ ಪರ್ಸೆಂಟ್ ಆಫರ್ ಇದ್ದಿದ್ದರಿಂದ ಇದು ಕಡಿಮೆ ರೇಟಿಗೆ ಸಿಕ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾವೆ ಎರಡು ಕಲರ್ಸು, ನನಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಲಾಂಗ್ ಲಾಸ್ಟಿಂಗ್ ಕೂಡ, ಬೇಗನೆ ಹೋಗಲ್ಲ. ಮದುವೆ ಹೆಣ್ಣು ಮತ್ತು ಎರಡು ದಿನಕ್ಕೆಲ್ಲ ಹೋಗುವಂಥದ್ದು ಇರಬಾರ್ದು, ನೀರಲ್ಲೆಲ್ಲ ಅರಿಶಿನ ಎಲ್ಲ ಹಚ್ತಾ ಇರ್ತಾರೆ. ಹಾಗಾಗಿ ಲಾಂಗ್ ಲಾಸ್ಟಿಂಗ್ ಇರೋವಂತಹ ನೇಲ್ ಪಾಲಿಷ್ನೇ ಚೂಸ್ ಮಾಡಿದೆ. ಫ್ರೆಂಡ್ಸ್, ನನಗೆ ಇದೆಲ್ಲ ಸೇರಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗಿದೆ. ಇದು makeup fixing spray, N Y Bae ಅವ್ರದ್ದು ಮೇಕಪ್ ಫಿಕ್ಸಿಂಗ್ ಸ್ಪ್ರೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದರಿಂದ ಮೇಕಪ್ ತುಂಬಾ ಲಾಂಗ್ ಲಾಸ್ಟಿಂಗ್ ಆಗಿಯೂ ಇರುತ್ತೆ. ಇವಾಗೆಲ್ಲ ಫೇಸಸ್ ಕೆನಡಾ ಟ್ರೆಂಡಿಂಗಲ್ಲಿದೆ, ಆ್ಯಡ್ ತೋರಿಸ್ತಾ ಇದ್ದಾರೆ, ಅದು ಚೆನ್ನಾಗಿದೆ. ಬಟ್ ನನಗೆ ಎನ್ ವೈ ಬೇ ಬ್ರ್ಯಾಂಡ್ಸ್ ತುಂಬಾ ವರ್ತ್ ಆ್ಯಂಡ್ ರಿಲೀಜಬಲ್ ರೇಟಲ್ಲಿ ನಮಗೆ ತುಂಬಾ ಒಳ್ಳೆ ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು. ನಾನು ತುಂಬ ದಿನದಿಂದ ಎನ್ ವೈ ಬೇ ಪ್ರಾಡಕ್ಟ್ಸ್ನ ತುಂಬಾ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಇಷ್ಟ ಆಗಿದೆ. ಹಾಗೆ ಈ ಸೆನ್ಸಿಟಿವ್ ಸ್ಕಿನ್ಗೂ ಕೂಡ ಈ ಪ್ರಾಡಕ್ಟ್ಸ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಡಿಮೆ ರೇಟ್ ಕೂಡ, ಮತ್ತು ಜಾಸ್ತಿ ರೇಟಿಂದ್ರಲ್ಲಿ ನಮ್ಗೆ ಏನೇನು ಫೀಚರ್ ಸಿಗುತ್ತೋ ಎಲ್ಲ ಇದರಲ್ಲೇ ಸಿಗುತ್ತೆ. ಸೊ ನನಗೆ ಇದು ತುಂಬ ಚೆನ್ನಾಗಿ ಸೆಟ್ ಆಗಿದೆ ನನ್ನ ಸ್ಕಿನ್ಗೆ. ಹಾಗಾಗಿ ನಾನು ಎನ್ ವೈ ಬೇ ಬ್ರ್ಯಾಂಡ್ನೇ ನಾನು ತುಂಬ ಚೆನ್ನಾಗಿ ಸಜೆಸ್ಟ್ ಮಾಡ್ತೀನಿ. ಚಿಕ್ಕದು ತರಿಸಿದ್ದೀನಿ ಸೆಟ್ಟಿಂಗ್ ಸ್ಪ್ರೇ, ಸಾಕು ಇಷ್ಟೇ, ಮತ್ತೆ ಪದೇ ಪದೇ ಯೂಸ್ ಮಾಡೋದಿಲ್ಲ ಅಂಥೇಳಿ ಅವರು ಎಲ್ಲ ಮಿನಿ ಸ್ಮಾಲ್ ಕ್ವಾಂಟಿಟೀಸೇ ಸಾಕು, ನಾವು ಮದುವೆಗಷ್ಟೇ ಯೂಸ್ ಮಾಡೋದು, ಆಮೇಲೆಲ್ಲ ನಾವು ರೆಡಿ ಆಗೋದಿಲ್ಲ, ಯೂಸ್ ಮಾಡೋದಿಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸೊ ಇದು ಬಂದುಬಿಟ್ಟು fixing spray, twenty four hours ಇರುತ್ತೆ ಇದು ಅಂತ ಕೊಟ್ಟಿದ್ದಾರೆ ಇದ್ರ ಮೇಲೆ. ಸೊ ಮೇಕಪ್ ಚೆನ್ನಾಗಿ ಸೆಟ್ ಆಗುತ್ತೆ. ನೆಕ್ಸ್ಟು ಬಂದುಬಿಟ್ಟು ನಾನು ಮೇಕಪ್ ರಿಮೂವಿಂಗ್ ವೈಪ್ಸ್ ತರಿಸಿದ್ದೀನಿ. ಒಂದು ಮೇಕಪ್ ಅಂದಮೇಲೆ ಅದು ಹಚ್ಕೊಂಡ ಮೇಲೆ ಮತ್ತೆ ತೆಗೆಯೋದ್ರವರೆಗೂ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಇದರಲ್ಲಿ pack of pack of twenty five ಇದೆ. ಅಲ್ಲಿ ತುಂಬಾ ಟೈಮ್ ಇರೋದಿಲ್ಲ, ಮುಹೂರ್ತ ನೆಕ್ಸ್ಟ್ ಹಂಗೆ ರೆಡಿ ಆಗೋದಕ್ಕೆ ಆಗಿರ್ಬೋದು. ಆವಾಗೆಲ್ಲ ಆಯಿಲೆಲ್ಲ ಹಚ್ಕೊಂಡು ಮೇಕಪ್ ತೆಗಿತಾ ಕೂರೋಷ್ಟು ಟೈಮ್ ಇರೋಲ್ಲ. ಈ ರೀತಿ ಮೇಕಪ್ ರಿಮೂವಿಂಗ್ ವೈಪ್ಸ್ ತೊಗೊಂಡ್ರೆ ತುಂಬ ಈಸಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ಹಾಗೆ ನಾನು ತರಿಸಿರೋವೆಲ್ಲ ಪ್ರಾಡಕ್ಟ್ಸು ವಾಟರ್ ಪ್ರೂಫ್, ಹಾಗಾಗಿ ಮೇಕಪ್ ರಿಮೂವಿಂಗ್ ವೈಪ್ಸ್ ಇದ್ದರೆ ಮಾತ್ರ ಅದು ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಬರೀ ಸೋಪಾಕಿ ಮುಖ ತೊಳಿತೀವಿ ಅಂದರೆ ಅದು ಬರೋದಿಲ್ಲ. ಸೊ ಇದು ಬಂದುಬಿಟ್ಟು ಐಲೈನರ್, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಸಹ ವಾಟರ್ ಪ್ರೂಫ್. ಹಾಗೆ ಥಿನ್ ಲೈನ್ ಬೇಕಿದ್ದರೂ ನಾವು ಎಷ್ಟು ಥಿನ್ ಲೈನ್ ಬೇಕಿದ್ರೂ ನಾವು ಡ್ರಾ ಮಾಡ್ಕೋಬೋದು, ಅಷ್ಟು ಸಖತ್ತಾಗಿದೆ. ಹಾಗೆ ಇದು ಸಹ ವಾಟರ್ ಪ್ರೂಫ್. ಇದು ನ್ಯೂವಾಗಿ ಬಿಟ್ಟಿದ್ದಾರೆ, ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ನೋಡಿ ಎಷ್ಟು ತೆಳ್ಳಗೆ ಬೇಕಿದ್ದರೂ ನಾವು ಡ್ರಾ ಮಾಡ್ಕೋಬೋದು.
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು ಐಲೈನರ್. ಬಟ್ ನಾನು ಐಲೈನರ್ ಜಾಸ್ತಿ ಯೂಸ್ ಮಾಡೋದಿಲ್ಲ, ಹಾಗಾಗಿ ನನ್ನ ಐಲೈನರ್ ಕಲೆಕ್ಷನ್ಸ್ ನನ್ನ ಹತ್ರ ಕಮ್ಮಿ ಇದೆ. ಬಟ್ ಅವರಿಗೆ ಬೆ ಎಲ್ಲ ಬೇಕು ಅಂದಿದ್ದಕ್ಕೆ ನಾನು ಆರ್ಡರ್ ಮಾಡಿ ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ಹಾಗೆ ಡ್ರೈ ಆಗಿಬಿಡುತ್ತೆ and water proof. So next product ಬಂದುಬಿಟ್ಟು ನೀವು ನೋಡ್ತಾ ಇರ್ಬೋದು, water proof and smudge proof ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಇದು ಲಾಂಗ್ ಲಾಸ್ಟಿಂಗಾಗಿ. ನೆಕ್ಸ್ಟ್ ಆಕ್ವಾಲಾಜಿಕಾ ಅವ್ರದ್ದು ಒಂದು ಮಾಯ್ಶ್ಚರೈಸಿಂಗ್ ಆಯಿಲ್ ಫ್ರೀ ಮಾಯ್ಶ್ಚರೈಸರ್ನ ಆರ್ಡರ್ ಮಾಡಿದ್ದೀನಿ. Because oily skin ಇರೋರಿಗೆ ಆಯಿಲ್ ಫ್ರೀ ಇದ್ರೇ ಚೆನ್ನಾಗಿ, ಆಯ್ಲಿ ಆಯ್ಲಿ ಆಗಿಬಿಟ್ರೆ ಅವರಿಗೆ ಅಷ್ಟು ಕಂಫರ್ಟಬಲ್ ಫೀಲ್ ಆಗೋದಿಲ್ಲ. ಈ ಪ್ರಾಡಕ್ಟ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ, ಆಕ್ವಾಲಾಜಿಕಾ ಅವ್ರದ್ದು ತುಂಬ ಚೆನ್ನಾಗಿದೆ, ಹಾಗಾಗಿ ಅವ್ರದ್ದೇ ಮಾಡಿದ್ದೆ. ನೆಕ್ಸ್ಟು ಎನ್ ವೈ ಬೆ ಅವ್ರದ್ದು ಕಾಜಲ್ ಮಾಡಿದ್ದೆ. ಇದನ್ನಂತೂ ಹೇಳಲೇಬೇಕು ನಾನು, ನಾನು ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಸ್ಟ್ರೋಕಿಗೆ ಎಷ್ಟು ಚೆನ್ನಾಗಿ ಕಾಜಲ್ ಹಚ್ಚುತ್ತೆ ಅಂದರೆ ಸಖತ್ತಾಗಿದೆ ಫ್ರೆಂಡ್ಸ್. ಇದಂತೂ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ಬೇರೆ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಿದ್ದೆ ಇಷ್ಟು ದಿನ, ಲ್ಯಾಕ್ಮಿ ಆ್ಯಂಡ್ ಎಲೈಟ್ ಎಲಿಟಿನ್ ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೆ. ಬಟ್ ಎನ್ ವೈ ಬೇದು ಒಂದು ಸಲ ಯೂಸ್ ಮಾಡಿ ನಾನು ಇದನ್ನೇ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟು ಬಂದುಬಿಟ್ಟು ನೇಲ್ ಪಾಲಿಷ್ ರಿಮೂವಲ್ ಪ್ಯಾಡ್ಸ್ ಇದು, ಅದನ್ನು ಸಹ ಮಾಡಿದ್ದೆ, ಬೇಕು ಅಂತ ಹೇಳಿದರು, ಹಾಗಾಗಿ ಇದು ಬಂದುಬಿಟ್ಟು. ನೆಕ್ಸ್ಟು ನಾನು ತೋರಿಸ್ತಾ ಇರೋ ಬಂದುಬಿಟ್ಟು ಮಸ್ಕಾರ, ತುಂಬಾ ಚೆನ್ನಾಗಿದೆ ಇದು, ಲಾಂಗ್ ಲಾಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ನೀಟಾಗಿ ಡ್ರಾ ಮಾಡ್ಕೊಂಡ್ಬಿಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಮಿನಿ ಸ್ವಲ್ಪ ಕ್ವಾಂಟಿಟಿನೇ ತುಂಬ ಚೆನ್ನಾಗಿದೆ. ಹಾಗೆ water proof and long lasting ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದುಬಿಟ್ಟು ನಾನು four in one lipstick N Y Bae ಅವ್ರದ್ದು ಫೋರ್ ಇನ್ ಒನ್ ಲಿಪ್ಸ್ಟಿಕ್ನ ತರಿಸಿದ್ದೀನಿ. ಯಾಕಂದರೆ ತುಂಬ ನಮ್ಮ ಹಳ್ಳಿ ಕಡೆ ಹೇಗೆ ಅಂದರೆ ಲಿಪ್ಸ್ಟಿಕ್ಕು ಯೂಸ್ ಮಾಡೋದಿಲ್ಲ ಜಾಸ್ತಿ ಯಾರು, ಹಾಗಾಗಿ ಮಿನಿ ಕ್ವಾಂಟಿಟಿನೇ ತರಿಸಿದ್ದೀನಿ. ಇದೇ ತುಂಬ ದಿನ ಬಾಳಿಕೆ ಬರುತ್ತೆ ಆ್ಯಂಡ್ ವಾಟರ್ ಪ್ರೂಫ್ ತುಂಬಾ ಚೆನ್ನಾಗಿದ್ದಾವೆ. ಪಿಂಕ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿರೋ ತರಿಸಿದ್ದೀನಿ, because ಮ್ಯಾರೇಜಿಗೆ ಅಂದರೆ ಇವೇ ಮ್ಯಾಚ್ ಆಗೋದು. ತುಂಬಾ ಚೆನ್ನಾಗಿದೆ ಆ್ಯಂಡ್ ವಾಟರ್ ಪ್ರೂಫ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಲಿಪ್ಸ್ಟಿಕ್ಸು. ನೋಡಿ, ಈ ಕಲರ್ ಬಂದುಬಿಟ್ಟು ಸ್ವಲ್ಪ ಬ್ರೌನಿಷ್ ಪಿಂಕ್ ಶೇಡ್ ಬರುತ್ತೆ, ತುಂಬ ಚೆನ್ನಾಗಿದೆ. ಎಲ್ಲ ಕಲರ್ಸು ಸಹ ಆಸಮ್ ಆಗಿದ್ದಾವೆ ಅಂತಲೇ ಹೇಳ್ಬೋದು. ನಾಲ್ಕು ಕಲರ್ಸಲ್ಲಿ ನೀವು ಯಾವ್ದು ಬೇಕಿದ್ದರೂ ಅಪ್ಲೈ ಮಾಡ್ಬೋದು. ನೋಡಿ, ಇದು ಸ್ವಲ್ಪ ಪಿಂಕ್ ಶೇಡ್. ಯಾವ ಸ್ಯಾರಿ ಮದುವೆಗೆ ಅಂದರೆ ಈ ಥರ ಕಾಂಬಿನೇಷನ್ ಸ್ಯಾರೀಸೇ ತುಂಬಾ ಇರ್ತವೆ, ಹಾಗಾಗಿ ನಾನು ಈ ಕಾಂಬಿನೇಷನಲ್ಲಿರೋವೆ ಆರ್ಡರ್ ಮಾಡಿದ್ದೆ. ತುಂಬಾ ಇಷ್ಟಪಟ್ಟರು ಅವ್ರಿಗಂತೂ.
ತುಂಬಾ ಇಷ್ಟ ಆಗಿದೆ ಅಂತ ಹೇಳಿದರು. ಈ ಈ ಲಿಪ್ಸ್ಟಿಕ್ಸ್ ಅಂತೂ ವಾಟರ್ ಪ್ರೂಫ್ ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಹಚ್ಕೊಂಡ್ರೆ ಸಾಕು, ಸಂಜೆವರೆಗೂ ಹೋಗೋದೇ ಇಲ್ಲ ಅದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನಾನು ಫೌಂಡೇಶನ್ ಆ್ಯಂಡ್ ಕಾಂಪ್ಯಾಕ್ಟ್ ಬಂದುಬಿಟ್ಟು ಮೆಬೆಲಿನ್ ಫಿಟ್ಮೀದು ತರಿಸಿದ್ದೆ. Because N Y ಬೇದಂದರೆ ಚೆನ್ನಾಗಿದೆ, ಬಟ್ ಅದು ನ್ಯಾಚುರಲ್ ಕವರೇಜ್ ಕೊಡುತ್ತೆ, ನ್ಯಾಚುರಲ್ ಲುಕ್ ಕೊಡುತ್ತೆ. ಬಟ್ ಬ್ರೈಡಿಗೆ ಅಂದರೆ ಸ್ವಲ್ಪ ಜಾಸ್ತಿನೇ ಮೇಕಪ್ ಲುಕ್ ಬೇಕಾಗುತ್ತೆ. ಹಾಗಾಗಿ ನಾನು ಫಿಟ್ಮಿ ತರಿಸಿದ್ದೆ. ಇದು ಫಿಟ್ಮೀದಂದರೆ ತುಂಬ ಚೆನ್ನಾಗಿ ಕವರೇಜ್ ಕೊಡುತ್ತೆ, ಫುಲ್ ಕವರೇಜ್ ಕೊಡುತ್ತೆ. ಹಾಗಾಗಿ ನಾನು ಫಿಟ್ಮೀದೇ ತರಿಸಿದ್ದೆ. N Y Bae three in one foundation ಇದೆ ನನ್ನ ಹತ್ರ. ಅದು ಯಾಕೆ ಅಂದರೆ ಅದು ನಮಗೆ ನ್ಯಾಚುರಲ್ ಇಲ್ಲೇ ಫಂಕ್ಷನ್ಸಿಗೆ ಹೋಗೋದಕ್ಕೆ, ಬ್ರೈಡ್ ಬಿಟ್ಟು ಬೇರೆಯವ್ರು ರೆಡಿ ಆಗೋದಕ್ಕೆ ಚೆನ್ನಾಗಿದೆ ಅದು. ಫಿಟ್ಮಿ ಫೌಂಡೇಶನ್ ಅಂದರೆ ಬ್ರೈಡಿಗೆ ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ಫಿಟ್ಮಿ ತರಿಸಿದ್ದೆ. ಆ್ಯಂಡ್ ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವೆಟ್ ಪ್ರೂಫ್ ಮೇಕಪ್ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಮ್ಯಾಟ್ ಫಿನಿಶಿಂಗ್ ಕೊಡುತ್ತೆ ಒಂದು ಫಿಟ್ಮಿ ಫೌಂಡೇಶನ್ ಬಂದುಬಿಟ್ಟು ಮ್ಯಾಟ್ ಫಿನಿಶಿಂಗ್ ಕೊಡುತ್ತೆ, ಸ್ವೆಟ್ ಪ್ರೂಫ್ ಆಗಿರುತ್ತೆ. ಹಾಗಾಗಿ ನಾನು ಫಿಟ್ಮಿ ಫೌಂಡೇಶನ್ನೇ ತರಿಸಿದ್ದೀನಿ. ಸೊ ತೋರಿಸ್ತೀನಿ ನಿಮಗೆ ಅದು ಸಹ. ಫೇರ್ ಇದ್ದಾರೆ ಅಂದ್ಬಿಟ್ಟು ನಾನು ಅವ್ರ ಸ್ಕಿನ್ ಟೋನಿಗೆ ಮ್ಯಾಚ್ ಆಗುವಂತಹ ಶೇಡನ್ನೇ ತರಿಸಿದ್ದೀನಿ. ದಯವಿಟ್ಟು ನೀವು ಫೌಂಡೇಶನ್ ಯಾರೇ ಸೆಲೆಕ್ಟ್ ಮಾಡಬೇಕು ಅಂದರೂ ಸಹ ನಿಮ್ಮ ಸ್ಕಿನ್ ಟೋನ್ ಯಾವುದಿದೆ ಅದನ್ನು ನೋಡ್ಕೊಂಡುಬಿಟ್ಟು ಸೆಲೆಕ್ಟ್ ಮಾಡಿ, ಇಲ್ಲಾಂದರೆ ಮ್ಯಾಚ್ ಆಗೋದಿಲ್ಲ, ಚೆನ್ನಾಗಿ ಕಾಣೋದಿಲ್ಲ. ಸೊ ನೀವು ಡಸ್ಕಿ ಇದ್ದೀರಾ, ನಾನು ಫೌಂಡೇಶನಲ್ಲಿ ಜಾಸ್ತಿ ಫೌಂಡೇಶನ್ ವೈಟ್ ಇರೋದು ತೊಗೊಂಡ್ಬಿಟ್ರೆ ನಾನು ವೈಟ್ ಕಾಣ್ತೀನಿ ಆ ರೀತಿ ಅಂದ್ಕೊಳ್ಳೋದು ತಪ್ಪು. ಸೊ ಅದೇ ಇನ್ನೂ ಅಸಹ್ಯವಾಗಿ ಕಾಣು ಕಾಣುತ್ತೆ. ಡಸ್ಕಿ ಸ್ಕಿನ್ ಟೋನ್ ಇರೋರಿಗೂ ಸಹ dusky three twenty, three thirty ಆ ಶೇಡ್ಸ್ನ ಚೂಸ್ ಮಾಡಿಕೊಂಡ್ರೆ ಅವ್ರು ತುಂಬಾ ಚೆನ್ನಾಗಿ ನ್ಯಾಚುರಲ್ ಲುಕ್ ಸಖತ್ತಾಗಿ ಕಾಣ್ತಾರೆ. ಸೊ ಹಾಗೆ ಫೇರ್ ಇರೋರು one one five, one twenty, one twenty three, one twenty five, one thirty, one thirty ಫೈವ್ವರೆಗೂ ಸಹ ನೀವು ಟ್ರೈ ಮಾಡ್ಬೋದು. ಮೀಡಿಯಮ್ ಸ್ಕಿನ್ ಟೋನ್ ಇರೋರು two twenty, two thirty five ಈ ಶೇಡ್ಗಳನ್ನ ನೀವು ಟ್ರೈ ಮಾಡ್ಬೋದು. ಸೊ ಈ ಫೌಂಡೇಶನ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ ಆ್ಯಂಡ್ ಲಾಂಗ್ ಲಾಸ್ಟಿಂಗ್ ಕೂಡ. ನಾನೇ ಓಪನ್ ಮಾಡ್ತಾಯಿದ್ದೀನಿ. ಪ್ಯಾಕೇಜಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಸಲ ನಾನು ಆರ್ಡರ್ ಮಾಡಿರೋ ಪ್ರಾಡಕ್ಟ್ಸಲ್ಲಿ ಯಾವುದೂ ಸಹ ಡ್ಯಾಮೇಜ್ ಬಂದಿಲ್ಲ. ಲಾಸ್ಟ್ ಟೈಮ್ ಅಂದರೆ ಒಂದು ಡ್ಯಾಮೇ ಡ್ಯಾಮೇಜ್ ಬಂದಿತ್ತು, ಅದನ್ನು ರಿಟರ್ನ್ ಮಾಡಿ ಮತ್ತೆ ನೆಕ್ಸ್ಟ್ ತರಿಸಿದೆ. ನೋಡಿ, ತುಂಬಾ ಚೆನ್ನಾಗಿದೆ. ಇದು ನಾನು ತಂದು ತರಿಸಿರೋಂತಹದ್ದು one twenty five, because fair ಇದ್ದಾರೆ ಅವರು ಬ್ರೈಡ್, ಹಾಗಾಗಿ ನಾನು ಈ ಶೇಡ್ ತರಿಸಿದೆ. ನನಗೆ ಅಂದರೆ ಟೂ ಟ್ವೆಂಟಿ ಇದು ಸಾಕಾಗುತ್ತೆ. ನೋಡಿ, ನಿಮಗೆ ತೋರಿಸ್ತೀನಿ ಮ್ಯಾಟ್ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗ್ತಾ ಇದೆ ಅಂತ ಹೇಳಿದರೆ ನೀವೇ ನೋಡ್ತಾ ಇರ್ಬೋದು, ಸಖತ್ತಾಗಿ ಬ್ಲೆಂಡ್ ಆಗ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಈ ಫೌಂಡೇಶನ್. ಆ್ಯಂಡ್ ಇನ್ನೊಂದಂದರೆ Wet and Wild photo photo focus foundation ಅಂತ ಒಂದು ಬರುತ್ತೆ ವೆಟ್ ಆ್ಯಂಡ್ ವೈಲ್ಡಲ್ಲಿ, ಅದೂ ಚೆನ್ನಾಗಿದೆ.
ಅದನ್ನು ಬಿಟ್ಟರೆ ಮತ್ತು ಲಾರಿಯಲ್ ಅವ್ರದ್ದು ಚೆನ್ನಾಗಿದೆ. ಆಮೇಲೆ ಇದು ಬಂದುಬಿಟ್ಟು I shadow palette. ಇದು ನನ್ನದೇ, ನಾನು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಇವಾಗ ನಾನು ಇದನ್ನು ಯೂಸ್ ಮಾಡ್ತಾ ಇಲ್ಲ, ಮತ್ತು ಪಾಪ ಅವರಿಗಾದರೂ ಯೂಸ್ ಆಗುತ್ತೆ ಅಂತೇಳಿ ನಾನು ಕೊಡ್ತಾಯಿದ್ದೀನಿ ಫ್ರೀಯಾಗಿ. ತುಂಬಾ ಇಷ್ಟ ನನಗೆ ಇದ್ರ ಮೇಲೆ, ಅದೇನೋ ಒಂಥರ ಎಮೋಷನ್. ಇದರಲ್ಲಿರೋ ಕಲರ್ಸ್ ಅಂತೂ ತುಂಬಾ ಇಷ್ಟ ನನಗೆ. ಸಾಕಷ್ಟು ಕಲರ್ಸ್ ಬಂದಿದೆ, ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ. ಬಟ್ ನಾನು ಯೂಸ್ ಮಾಡೋದಿಲ್ಲ, ಇಟ್ಕೊಂಡು ಏನು ಮಾಡೋದು, ಯೂಸ್ ಆಗೋರಿಗಾದರೂ ಕೊಡೋಣ ಅಂತೇಳಿ ಕೊಡ್ತಾಯಿದ್ದೀನಿ. ಸೊ ಇವತ್ತಿನ ಮೇಕಪ್ ಕಿಟ್ಟಲ್ಲಿ ಇಷ್ಟು ಸಾಮಾನುಗಳನ್ನ ನಾನು ತರಿಸಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ನಿಮಗೂ ಬೇಕಿದ್ದರೆ ಪರ್ಪಲಲ್ಲಿ ಹೋಗಿ ಚೆಕ್ ಮಾಡಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಸೊ ನಿಮಗೂ ಯಾರಿಗಾದರೂ ಈ ಥರ ಕಂಪ್ಲೀಟ್ makeup kit ಬೇಕಂದರೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಬೇಕಿದ್ದರೆ ಆರ್ಡರ್ ಮಾಡಿ ಕೊಡ್ತೀನಿ ಅಂತಲೇ ಹೇಳ್ಬೋದು. So thank you so much friends for watching this video. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.